ನಂದೇ ಒಂದ್ ಸ್ಟೈಲಲ್ಲಿ ಸಜ್ಜಿಗೆ ಮಾಡ್ತಾ ಇದೀನಿ ಇವಾಗ, ನೋಡೋಣ ಹೇಗಾಗುತ್ತೆ ಅಂತ. ಇದ್ರಲ್ಲಿ ಈ ಸೀರೆ ಮತ್ತೆ ಓಲೆ ಬಳೆ ಸ್ವಲ್ಪ ಹುರಿದ್ರೆ ಸಾಕು, ಸೀದೋಗುತ್ತೆ. ನನ್ ಡ್ರೆಸ್ ನೋಡಿ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಬಳೆನೂ ಅಮ್ಮ ಕೊಟ್ಟಿರೋದು. ಇದೆ ಸ್ಯಾರಿ ತುಂಬಾ ಇಷ್ಟ ಆಯ್ತು ನಂಗೆ. ಪೂಜೆ ಎಲ್ಲ ಆಗಿದೆ. ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ P V K vlogs YouTube series. ನಾನು ನಿಮ್ಮ ಚೈತ್ರ. ನನ್ನ ಪ್ರೀತಿಯ ಸ್ನೇಹಿತರೆಲ್ಲರಿಗೂ Positive Vibes Karnataka YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಮೊದಲಿಗೆ ನಿಮ್ಮೆಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಮೊದ್ಲು ಗೌರಿ ಹಬ್ಬ. ಸೊ ಇವತ್ತಿನ ದಿನ ಹೇಗಿರುತ್ತೆ, ನಾನು ಏನೇನ್ ಮಾಡ್ತೀನಿ, ಹೇಗ್ ಪೂಜೆ ಮಾಡ್ತೀನಿ ಅನ್ನೋದನ್ನೆಲ್ಲ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಇರಿ. ಸೊ ಇವತ್ತು ಈಗ ನಾನು ಈ ರೀತಿ ಒಂದು ಫ್ರಾಕ್ ಹಾಕಿದೀನಿ. ಇದಮ್ಮ ಕಳ್ಸಿದ್ದು, ಸುಮಾರು ಒಂದು ಏಟ್ ಟು ನೈನ್ ಮಂತ್ಸ್ ಆಯ್ತು ಅನ್ಸುತ್ತೆ ಇದು ಕಳ್ಸಿ, ಹಾಕೇ ಇರ್ಲಿಲ್ಲ ಹೊಸದು. ಸೊ ಈ ಡ್ರೆಸ್ ಹಾಕಿದೀನಿ. ಸೊ ನನ್ ತಿಂಡಿ ತಿಂದು ಆಮೇಲೆ ಪೂಜೆ ಮಾಡ್ತೀನಿ. ಆಕ್ಚುಲಿ ಝೊಮ್ಯಾಟೊ ಇಂದ ಈಗ ಒಂದ್ ಸ್ವಲ್ಪ ತಿಂಡಿ ಬರುತ್ತೆ, ಯಾಕಂದ್ರೆ ಖಾಲಿ ಹೊಟ್ಟೆನಲ್ಲಿ ಪೂಜೆ ಮಾಡಬಾರ್ದು ಅನ್ನೋದೇ ನಾವು ಎಲ್ಲ ಸಣ್ಣ ವಯಸ್ಸಿಂದ ಕಲ್ತಿರೋದು. ಸೊ ಮುಂಚಿನ ಕಾಲದಲ್ಲೆಲ್ಲ ಮಾಡ್ತಾ ಇದ್ರು, ಬಟ್ ಇವಾಗ ಅಂದ್ರೆ ಏನು ತಿಂದಿರ ಪೂಜೆ ಮಾಡ್ತಾ ಇದ್ರು. ಬಟ್ ಇವಾಗ ಸ್ವಲ್ಪ ನಾವು ಎಲ್ಲ ಒಂದ್ ಸ್ವಲ್ಪ ಏನಾದ್ರು ತಿಂದು ಮಾಡಿದ್ರೆ ತೊಂದ್ರೆ ಇಲ್ಲ ಅಂತ ಅಮ್ಮನು ಹೇಳ್ತಾರೆ. ಹಾಗಾಗಿ ನಾನು ಝೊಮ್ಯಾಟೊನಲ್ಲಿ ಇಡ್ಲಿ ಸಾಂಬಾರೆಲ್ಲ ಆರ್ಡರ್ ಮಾಡಿದೀನಿ. ಏನೇನ್ ಆರ್ಡರ್ ಮಾಡಿದೀನಿ ಅಂತ ತೋರಿಸ್ತೀನಿ ನಿಮ್ಗೆ, ಏನೇನ್ ತಿಂತೀನಿ ಅಂತ ಅನ್ಬಿಟ್ಟು. ಸೊ ತಿಂದು ಮತ್ತೆ ನಾನು ರೆಡಿ ಆಗ್ತೀನಿ. ಆಕ್ಚುಲಿ ಆ ನಿನ್ನೆ ಎರಡ್ ಪಾರ್ಸೆಲ್ ಬಂದಿತ್ತು, ಎರಡ್ ಬಾಕ್ಸ್ ಬೆಂಗಳೂರಿಂದ ಅಮ್ಮ ಕಳ್ಸಿದ್ರು. ಸೊ ಅಮ್ಮ ಏನೇನ್ ಕಳ್ಸಿದ್ರೆ ಅಂತ ನೀವು ವಿಡಿಯೋನಲ್ಲಿ ನೋಡ್ತಾ ಹೋಗ್ತೀರಾ. ಸೊ ಸ್ಪೆಷಲ್ ಆಗಿ ನನ್ಗೆ ಏನೇನೋ ಕಳ್ಸಿದಾರಮ್ಮ ಪೂಜೆ ಮಾಡೋದಕ್ಕೆ, ಮತ್ತೆ ನನ್ಗೆ ಡ್ರೆಸ್ ಆಗಿರ್ಬೋದು, ಮತ್ತೆ ಓಲೆ ಆಗಿರ್ಬೋದು. ಸೊ ಇದೆಲ್ಲವೂ ಕಳ್ಸಿದಾರಮ್ಮ ಬೆಂಗಳೂರಿಂದ. ಸೊ ನಾನೆಲ್ಲ ಹಾಕೊಂಡು ರೆಡಿ ಆಗ್ತೀನಿ. ತಿಂಡಿ ತಿಂದು ಡ್ರೆಸ್ ಎಲ್ಲ ಮಾಡ್ಕೊಂಡು ರೆಡಿ ಆದ್ಮೇಲೆ ಮತ್ತೆ ನಿಮ್ಗೆ ಸಿಗ್ತೀನಿ, ಹೇಗ್ ಪೂಜೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ಅಲ್ಲಿವರೆಗೂ ನಿನ್ನೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ ನಾನು, ಏನೇನ್ ಪಾರ್ಸೆಲ್ ಬಂದಿದೆ ಬೆಂಗಳೂರಿಂದ ಅಂತ ಅನ್ಬಿಟ್ಟು, ಅಮ್ಮ ಏನೇನ್ ಕಳ್ಸಿರ ಅಂತ. ಸೊ ಆ ವಿಡಿಯೋ ನೋಡ್ತಾ ಹೋಗಿ. ಸೊ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್. ಓಕೆನಾ? ನನ್ ಡ್ರೆಸ್ ನೋಡಿ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ಬನ್ನಿ, ಒಂದ್ ನಿಮಿಷ. ಸೊ ಡ್ರೆಸ್ ನೋಡ್ಬಿಟ್ಟು ಆಮೇಲೆ ನೀವು ನಿನ್ನೆ ನಾನು ವಿಡಿಯೋ ಹಾಕಿದ್ದೀನಲ್ಲ ಅದನ್ನ ನೋಡಿ. ಸೊ ಈ ರೀತಿ ಇದೆ. ಸೊ ನನ್ಗಂತೂ ತುಂಬಾ ಇಷ್ಟ ಆಯ್ತು. ಸೊ ಫ್ರೀ ಆಗಿದೆ. ಬಟ್ ನಮ್ಮಮ್ಮ ಹಾಗೇನೆ, ನಾವ್ ಎಷ್ಟೇ ದೊಡ್ಡವರಾದ್ರೂ ನಮ್ಮ ತಂದೆ ತಾಯಿಗೆ ನಾವು ಸಣ್ಣ ಮಕ್ಳೇನೆ ಅಲ್ವಾ. ಸೊ ಈ ರೀತಿ ಕಳ್ಸಿದ್ದಾರೆ, ನಂಗಂತೂ ತುಂಬಾ ಇಷ್ಟ ಆಯ್ತು. ಸೊ ಇವಾಗ ನಾನು ರೆಡಿ ಆಗ್ಬಿಟ್ಟು ನಿಮ್ಗೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್. ತಿಂಡಿ ತಿಂದು ರೆಡಿ ಆಗಿ ಸಿಗ್ತೀನಿ. ಬಾಯ್ ಬಾಯ್. ಅಲ್ಲಿವರೆಗೂ ವಿಡಿಯೋ ನೋಡ್ತಾ ಇರಿ. Take care. ಕೋಸಂಬರಿ ಮಾಡಕ್ಕೆ ಅಂತ ಹೆಸರು ಬೇಳೆ ನೆನ್ಸಿಟ್ಟಿದ್ದೀನಿ. ಮತ್ತೆ ಇಲ್ಲಿ ಸ್ವಲ್ಪ ಇಡ್ಲಿ, ಸೊ ಇದನ್ನ ತಿಂದ್ಬಿಟ್ಟು ನಾನು ಮತ್ತೆ ಸಿಗ್ತೀನಿ ನಿಮ್ಗೆ. ಸೊ ಇಲ್ಲಿ ತಿಂಡಿ ರೆಡಿ ಆಗಿದೆ, ತಟ್ಟೆಗೆ ಹಾಕೊಂಡಿದ್ದೀನಿ. ಇಡ್ಲಿ, ಉದ್ದಿನೋಡೆ ನೋಡಿ ಮನೇಲಿ ಮಾಡೋ ತರಾನೇ ಇದೆ ಉದ್ದಿನೋಡೆ, ಮತ್ತೆ ಸ್ವಲ್ಪ ಕೇಸರಿ ಬಾತು, ಮತ್ತೆ ಸ್ವಲ್ಪ ಪಲಾವು ಇದರಲ್ಲಿ, ಮತ್ತೆ ಇದು ಮೊಸರು ಬಜ್ಜಿ, ಇದು ಮಧ್ಯಾಹ್ನಕ್ಕೆ ಆಗುತ್ತೆ. ಚೆನ್ನಾಗಿರುತ್ತೆ ಇದು ಆಕ್ಚುಲಿ ಮನೇಲಿ ಮಾಡೋ ತರನೇ ಇರುತ್ತೆ ನಾನು ತರ್ಸ್ಕೊಳ್ಳೋದು. ಒಂದು ಕಾಫಿ. ಸೊ ಇದು ಇಷ್ಟಕ್ಕೆ ನನಗೆ ಟೂ ಹಂಡ್ರೆಡ್ ಆಗಿದೆ, ವರ್ತ್ ಆಕ್ಚುಲಿ. ಸ್ನೇಹಿತರೆ ನೋಡಿ, ಇವಾಗೆಲ್ಲ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಗೌರಿ ಗಣೇಶ ಮತ್ತೆ ಇದು ರಂಗೋಲಿ ಸ್ಟಿಕ್ಕರ್ಸು ಮತ್ತೆ ಈ ಬಾಕ್ಸ್ ಅಲ್ಲಿರುವಂಥದ್ದೆಲ್ಲ ನೀಟಾಗಿ ಹೀಗೆ ಇಟ್ಟಿದ್ದೀನಿ. ಸೊ ಇದು ನೀವು ಅವಾಗಲೇ ನೋಡಿದ್ರಲ್ಲ, ಅದು ಆ್ಯಕ್ಚುಲಿ ಮೆಹಂದಿನ ಫ್ರಿಜ್ಜಲ್ಲಿ ಇಟ್ಟೆ ನಾನು. ಸೊ ಇದಿಷ್ಟು, ಇದು ಏನು ಶೃಂಗಾರು ಮತ್ತೆ ನೇಲ್ ಪಾಲಿಶು ಇದರಲ್ಲಿದೆ, ಮತ್ತೆ ಬ್ಲೌಸ್ ಪೀಸು, ಸಾರಿ ಬ್ಲೌಸನ್ನೇ ರೆಡಿಮೇಡ್ ಬ್ಲೌಸ್ ನಿಮಗೆ ತೋರಿಸಿದ್ನಲ್ಲ ಅವಾಗಲೇ. ಸೊ ಬಳೆ, ಇನ್ನ ಎರಡು ಬಳೆನ ನಾನು ಅದ್ರ ಜೊತೆ ಇಟ್ಟಿದ್ದೀನಿ, ಮರದ ಜೊತೆ ಇಟ್ಟಿದ್ದೀನಿ. ಇನ್ನೊಂದು ಸ್ಟಿಕ್ಕರ್ ರಂಗೋಲಿದು, ಇದು ಕೂಡ ರಂಗೋಲಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು. ಸೊ ಗೆಜ್ಜೆ ವಸ್ತ್ರ ಮತ್ತೆ ದಾರ ಎಲ್ಲ ಪೂಜೆ ಟೈಮಲ್ಲಿ ಬೇಕಾಗುತ್ತಲ್ವ, ಸೊ ಅರ್ಶಿನ ಕುಂಕುಮ ಮತ್ತೆ ಇದರಲ್ಲಿ ಸೀರೆ ಮತ್ತೆ ಓಲೆ ನೀವು ನೋಡಿದ್ರಲ್ವಾ, ಅದನ್ನು ಕೂಡ ನೀಟಾಗಿ ಜೋಡಿಸಿ ಇಟ್ಟಿದ್ದೀನಿ. ಇದನ್ನು ಕೂಡ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಹಾಕೋತೀನಿ ನಾನು. ಇದರಲ್ಲಿ ಮರದ ಜೊತೆನಲ್ಲಿ ಇದು ಅವಾಗಲೇ ನಿಮ್ಗೆ ತೋರಿಸಿದ್ನಲ್ಲ, ಅದನ್ನೆಲ್ಲ ಒಂದೊಂದು ಜೊತೆ ಸೆಟ್ಟು ಇಟ್ಟಿದ್ದೀನಿ, ಎರಡು ಸೆಟ್ಟು ಬೇರೆ ಬೇರೆ. ಸೊ ಐದು ಕಳ್ಸ್ಯಾರಮ್ಮ ಬ್ಲೌಸ್ ಪೀಸು, ನಾನು ಎರಡನ್ನ ಬೇರೆ ಬೇರೆ ಕಲರ್, ಅರ್ಶಿನದ ಕಲರು ಕುಂಕುಮದ ಕಲರ್ ಇರಲಿ ಅಂದ್ಬಿಟ್ಟು ಈ ಥರ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಇದರಲ್ಲಿ ಬ್ಲೌಸ್ ಪೀಸು, ಅರ್ಶಿನ ಕುಂಕುಮ, ಬಳೆ ಮತ್ತೆ ಬಳೆ ಬಿಚ್ಚೋಲೆ ಅಂತೀವಲ್ಲ ಇದು, ಮತ್ತೆ ಇದು ಮಡ್ಲಕ್ಕಿಗೆ ಇಡ್ತಾರಲ್ಲ, ಎಲ್ಲ ಎಷ್ಟು ಒಂದ್ ಎರಡು ಮೂರು ನಾಲ್ಕು ಐದು ಆರು ಏಳು ಥರ ಇರೋದು ಧಾನ್ಯಗಳು. ಸೊ ಇದರಲ್ಲೂ ಸೇಮ್ ಅದೇ ಥರ, ಬಟ್ ಬ್ಲೌಸ್ ಪೀಸ್ ಕಲರ್ ಮಾತ್ರ ಯೆಲ್ಲೋ ಕಲರು, ಬಳೆ ಎಲ್ಲ ಸೇಮು. ಸೊ ಇದಿಷ್ಟು ಇಟ್ಟಿದ್ದೀನಿ. ದೇವ್ರಿಗೆ ಪೂಜೆ ಮಾಡಿಬಿಟ್ಟು ನಾಳೆ ನಾಳೆ ಶಾಂತ ಅವರು ರಜದಲ್ಲಿದ್ದಾರೆ. ಸೊ ಅವ್ರ ಅವರಿಂದ ನಾಳೆ ನಾಳೆ ಎರಡು ದಿವಸ ರಜೆ. ನಾ ಅವರಿಂದ ಮಂಡೇ ಬರ್ತಾರೆ. ಅವ್ರಿಗೂ ಸ್ವಲ್ಪ ಎಲ್ಲ ಅರ್ಶಿನ ಕುಂಕುಮ ಬ್ಲೌಸ್ ಪೀಸು ಎಲ್ಲ ಕೊಟ್ಟು ಅವ್ರಿಗೆ ಹೂವೆಲ್ಲ ಪ್ರಸಾದ ಎಲ್ಲ ಕೊಡಬೇಕು. ಸೊ ನಾಳೆ ಎಲ್ಲ ಪೂಜೆ ನಾನು ಮುಗಿಸ್ಕೋತೀನಿ. ಎಲ್ಲ ವ್ಲಾಗ್ ಮಾಡ್ತಾ ಹೋಗ್ತೀನಿ ನೋಡಿ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾವ ರೀತಿ ಪೂಜೆ ಮಾಡಿದೆ ಏನು ಅಂತೆಲ್ಲ ನಿಮಗೆ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. Yes guys, so finally sari ಉಟ್ಕೊಂಡಿದ್ದೀನಿ. So ತುಂಬಾ ಚೆನ್ನಾಗಿದೆ ಸ್ಯಾರಿ, ತುಂಬಾ ಇಷ್ಟ ಆಯ್ತು ನಂಗೆ. ನೇಲ್ ಪಾಲಿಶು ಆಕ್ಚುಲಿ ನಾನು ಇದೇ ಕಲರ್ ಅಮ್ಮ ಕೊಟ್ಟಿದಾರಲ್ಲ ಅದನ್ನ ಹಾಕೊಂಡಿದ್ದೆ, ಬಟ್ ಅದು ಸೂಟ್ ಆಗಿಲ್ಲ, ಅದಕ್ಕೆ ಅದ್ರ ಮೇಲೆ ಮತ್ತೆ ರೆಡ್ ಹಾಕೊಂಡೆ. ಸೊ ನಂಗಂತೂ ತುಂಬಾನೇ ಇಷ್ಟ ಆಯ್ತು. ಸೊ ಇವಾಗ ಜಸ್ಟ್ ನೋಡಿ ಒಂದ್ಸತಿ ತೋರಿಸ್ತೀನಿ ಯಾವ ರೀತಿ.
ಸೊ ಒಂದ್ ವಿಡಿಯೋ ಮಾಡ್ಕೊಂಡೆ ಈ ರೀತಿ ನಿಮ್ ಜೊತೆ ಶೇರ್ ಮಾಡೋಣ ಅಂತ ಹೇಳಿ. ತುಂಬಾನೇ ಚೆನ್ನಾಗಿ ಕಾಣ್ತಾ ಇದ್ದೆ ಸೀರೆ ಅಂತೂ ತುಂಬಾ ಇಷ್ಟ ಆಯ್ತು ನನ್ಗೆ. ತುಂಬಾನೇ ಲೈಟ್ ವೆಯ್ಟ್ ಇತ್ತು ಆಕ್ಚುಲಿ. ಸೊ ಅಮ್ಮನ್ ಸೆಲೆಕ್ಷನ್ ಕೂಡ ತುಂಬಾ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಪಿಂಕ್ ಅಂಡ್ ಗ್ರೀನ್ ಕಾಂಬಿನೇಷನ್, ಒಂಥರ ಆನಿಯನ್ ಕಲರ್ ಅಂತಾನೆ ಹೇಳ್ಬೋದು. ಸೆರ್ಗು ಎಲ್ಲ ತುಂಬಾನೇ ಚೆನ್ನಾಗಿತ್ತು ಸ್ನೇಹಿತರೆ.
ಎಸ್ ಗೈಸ್, ಫೈನಲಿ ನಾನು ಸ್ಯಾರಿ ಉಟ್ಕೊಂಡು ರೆಡಿ ಆಗಿದ್ದೀನಿ.
ಸೊ ಇವಾಗ ಅಮ್ಮ ಕಳ್ಸಿರುವಂತಹ ಗೌರಿ ಗಣೇಶ, ಅದರಲ್ಲಿ Gowri ಅಮ್ಮನ್ನ ಇಟ್ಬಿಟ್ಟು ನಾನು ಪೂಜೆ ಮಾಡ್ತೀನಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಪೂಜೆ ಮಾಡಿ ಮತ್ತೆ ನಿಮ್ಗೆ ಸಿಗ್ತೀನಿ. ಪೂಜೆ ಮಾಡಿರೋದನ್ನ ನಿಮ್ಗೆ ವಿಡಿಯೋ ಹಾಕ್ತೀನಿ ನೋಡಿ. ಪೂಜೆ ಆದ್ಮೇಲೆ ಆ, ನೀವು ಮಂಗಳಾರತಿ ತಗೊಳ್ಳಿ, ಎಲ್ಲ ಒಳ್ಳೇದಾಗ್ಲಿ.
ಸ್ನೇಹಿತರೆ, ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಸೊ ನಾನು ಇಲ್ಲಿ ನೋಡಿ ಹೂವು ಮನೆಯಲ್ಲಿ ಬಿಟ್ಟಿರುವಂತಹ ದಾಸವಾಳ, ಮತ್ತೆ ಇನ್ನೂ ಸ್ವಲ್ಪ ಸಾಮಾನುಗಳು ಬೇಕಿತ್ತು, ಸೊ ಅದನ್ನು ಕೂಡ ತರ್ಸ್ಕೊಂಡೆ. ಸೊ ಆಕ್ಚುಲಿ ನಿನ್ನೆ ರಿಲಯನ್ಸ್ ಅಲ್ಲೆಲ್ಲ ತಗೊಂಡಿದ್ದೆ, ಬಟ್ ಇನ್ನೊಂದು ಸ್ವಲ್ಪ ಹಣ್ಣು ಮತ್ತೆ ಮನೆಗೆ ಬೇಕಾಗಿರೋ ಸಾಮಾನುಗಳೆಲ್ಲ ತರಿಸ್ಕೊಂಡು ಹಬ್ಬಕ್ಕೆ. ಮತ್ತೆ ನನ್ಗೆ ಇವತ್ತು ಸ್ವಲ್ಪ ಕೆಲಸ ಕೂಡ ಇತ್ತು, ಅಂಗಡಿನಲ್ಲಿ ಸ್ವಲ್ಪ ಐಟಮ್ಸ್ ಬರೋದಿತ್ತು, ಮತ್ತೆ ನಾನು ಕೂಡ ಕೆಲವ್ರಿಗೆ ಐಟಮ್ಸ್ ಕೊಡೋದಿತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡೆ. ಮತ್ತೆ ಹಸುವಾಗ್ತಾ ಇತ್ತು ಅಂತ ಹೇಳಿ ನಾನು ಪಲಾವ್ನ ತಿಂದೆ. ಸೊ ಬೆಳಿಗ್ಗೆ ಇಡ್ಲಿ ಜೊತೆ ತರ್ಸ್ಕೊಂಡಿದ್ನಲ್ಲ, ಹಾಗಾಗಿ ಅದೇ ಇತ್ತು, ತಿಂದೆ ನೋಡಿ ಸ್ನೇಹಿತರೆ. ಸೊ ದೇವರಿಗೆ ನೈವೇದ್ಯಕ್ಕೆ ಕೋಸಂಬರಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದೀನಿ ನೋಡಿ. ಇಲ್ಲಿ ತೆಂಗಿನ ತುರಿ ಎರಡಕ್ಕೂ ಉಪಯೋಗಿಸ್ತೀನಿ, ಸ್ವಲ್ಪ ಕೋಸಂಬರಿಗೆ ಮತ್ತೆ ಇನ್ನೊಂದ್ ಸ್ವಲ್ಪ ಸಜ್ಜಿಗೆಗೂ ಕೂಡ ಹಾಕ್ತೀನಿ. ಸೊ ನೈವೇದ್ಯಕ್ಕೆ ಕೋಸಂಬರಿ ಮತ್ತೆ ಸಜ್ಜಿಗೆ ಮಾಡೋಣ ಅಂತ ಪ್ರಿಪೇರ್ ಮಾಡ್ತಾ ಇದೀನಿ ನೋಡಿ.
ಸ್ನೇಹಿತರೆ, ನಾನೀಗ ಸಜ್ಜಿಗೆ ಮಾಡ್ತಾ ಇದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಮತ್ತೆ ತುಪ್ಪ ಸ್ವಲ್ಪ ಹಾಕಿ ರವೆನ ಹುರ್ ಹುರಿತಾ ಇದೀನಿ. ಆಲ್ಮೋಸ್ಟ್ ಒಂದ್ ಫೈವ್ ಮಿನಿಟ್ಸ್ ಹುರಿದಿದ್ದೀನಿ ಇವಾಗ. ಸೊ ಇಲ್ಲಿ ಬೆಲ್ಲನ ಸ್ವಲ್ಪ ನೀರಲ್ಲಿ ಕರ್ಗಿಸ್ತಾ ಇದೀನಿ. ಈ ಕಡೆ ಒಂದ್ ಸ್ವಲ್ಪ ಬಿಸಿನೀರ್ ಇಟ್ಟಿದ್ದೀನಿ. ಸೊ ನಂದೇ ಒಂದ್ ಸ್ಟೈಲ್ ಅಲ್ಲಿ ಸಜ್ಜಿಗೆ ಮಾಡ್ತಾ ಇದೀನಿ ಇವಾಗ, ನೋಡೋಣ ಹೇಗಾಗುತ್ತೆ ಅಂತ. ಸೊ ಇಲ್ಲಿ ಆ ಕೋಸಂಬರಿ ಮಾಡೋದಕ್ಕೆ I mean already ಎಲ್ಲ ಹಾಕಾಗಿದೆ. ಒಗ್ಗರಣೆ ಒಂದು ಹಾಕಿ ಕಲಿಸ್ಬೇಕು. ಸ್ವಲ್ಪ ಕಲಸಿ ಆಮೇಲೆ ಒಗ್ಗರಣೆ ಹಾಕ್ತೀನಿ. ಸೊ ಇದನ್ನ ಈಗ ಒಂದು ತಟ್ಟೆಗೆ ತೆಗ್ದಿಟ್ಕೋತೀನಿ. ತಟ್ಟೆನಲ್ಲಿ ಹಾಕಿದ್ದೀನಿ ನೋಡಿ ರವೆನ. ಸೊ ಈಗ ನಾನು ಒಂದೇ ಒಂದ್ ಸ್ಪೂನ್ ತುಪ್ಪನ ಮತ್ತೆ ನಾನು ಯಾವ ಪಾತ್ರೆನಲ್ಲಿ ರವೆ ಹುರಿದಿದ್ನಲ್ಲ ಅದಕ್ಕೇನೆ ಹಾಕೋತಾ ಇದ್ದೀನಿ. ಸೊ ಈಗ ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿರುವಂತಹ ಇದನ್ನ ಹಾಕೊಳ್ಳೋಣ. ಏನು ಗೋಡಂಬಿ, ಸಾರಿ ಬಾದಾಮಿ. ಗೋಡಂಬಿ ನನ್ ತರಕ್ ಮರ್ತೋಯ್ತು, ನೆನ್ಪಿದ್ದೀರ ನಿನ್ನೆ ತಗೊಳ್ತಾ ಇದ್ದೆ, ಮರ್ತೋಯ್ತು. ಇರ್ಲಿ, ಇರೋದ್ರಲ್ಲೇ ನಾವು ಮಾಡೋದು. ಸೊ ಚೆನ್ನಾಗಿರುತ್ತೆ. ಇದನ್ನ ಸ್ವಲ್ಪ ಈಗ ಹುರಿತಾ ಇದ್ದೀನಿ. ಸ್ವಲ್ಪ ಹುರಿದ್ರೆ ಸಾಕು, ಸೀದೋಗುತ್ತೆ. ಸೊ ಇಲ್ಲಿ ಇದಾಗ್ತಾ ಇದೆ, ಆಲ್ಮೋಸ್ಟ್ ಇದು ಕರ್ಗಿದೆ. ಸೊ ಈಗ ಜಾಸ್ತಿ ಹುರಿಯಲ್ಲ ನಾನು, ಸ್ವಲ್ಪ ಹುರಿತೀನಿ ಅಷ್ಟೇ, ಕಪ್ಪಗಾಗ್ಬಿಡುತ್ತೆ ಅಂತ. ಈಗ ಸ್ವಲ್ಪ ದ್ರಾಕ್ಷಿ ಯಾಕೋ ತುಪ್ಪ ಸಾಕಾಗ್ತಿಲ್ಲ ಅನ್ಸ್ತಾ ಇದೆ, ಇನ್ನೊಂದ್ ಚೂರು ತುಪ್ಪ ಹಾಕ್ತೀನಿ. ಈ ತುಪ್ಪ ಬೆಂಗಳೂರಿಂದ ಅಮ್ಮ ಕಳ್ಸಿರೋದು. ನಾನು ಅವ್ರಿಗೆ ಇಲ್ಲಿಂದ ಕೆಲವು ಸತಿ ಕಳ್ಸಿದ್ದೆ, ಬಟ್ ಇದು ಇನ್ನೂ ತುಂಬಾ ಚೆನ್ನಾಗಿದೆ ಅಂತ ಅಲ್ಲಿಂದ ಕಳ್ಸಿದಾರಮ್ಮ. ತೆಗ್ದಿಟ್ಕೊಂಡಿರೋಣ, ಮತ್ತೆ ಹಾಕ್ತೀನಿ ನಾನು. ಸೊ ನೀವು ನೋಡ್ತಾ ಇರ್ಬೋದು, ಆ ಬಿಸಿ ನೀರನ್ನ ಒಂದ್ ಸ್ವಲ್ಪ ಹಾಕ್ತೀನಿ ಇವಾಗ. ಅದು ಕರ್ಗಿದೆ ಬೆಲ್ಲ. ಸಣ್ಣ ಅಳತೆಯಲ್ಲೇ ಮಾಡ್ತಾ ಇರೋದು. ಅದು ಏನ್ ಕಾಣ್ತಾ ಇದೆ ನಿಮ್ಗೆ ಅದೆಲ್ಲ ಇವಾಗ ಹುರಿದಿದೀವಲ್ಲ ಅದರದಷ್ಟೇ, ಏನು ತೊಂದ್ರೆ ಇಲ್ಲ. ಸ್ವಲ್ಪ ಕುದಿಬೇಕು, ಚೂರ್ ತುಪ್ಪ ಹಾಕ್ತೀನಿ, ಒಂದ್ ಸ್ವಲ್ಪ ಕುದಿ ಬರ್ಲಿ ಈಗ. ಅಷ್ಟರಲ್ಲಿ ಇದಕ್ಕೆ ನಾವು ಒಗ್ಗರಣೆ ಹಾಕೊಂಡ್ಬಿಡೋಣ.
ಆಕ್ಚುಲಿ ಎಲ್ಲ ಸ್ಟಿರ್ ಮಾಡ್ತಾ ಇದೀನಿ, ಎಲ್ಲ ಮೇಲ್ ಮೇಲ್ ಹಾಕಿದ್ನಲ್ಲ, ಮಿಕ್ಸ್ ಆಗ್ಬೇಕು. ಸ್ವಲ್ಪ ಉಪ್ಪು ಹಾಕ್ತೆ ಇವಾಗ. ಈಗ ನಾನು ಇದಕ್ಕೆ ಏನ್ ಮಾಡ್ತೀನಿ ಅಂದ್ರೆ ರವೆನ ಹಾಕ್ತೀನಿ. ನೀರ್ ಸಾಕಾಗಲ್ಲ ಅನ್ಸ್ತಾ ಇದೆ, ನೋಡೋಣ. ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬೇಕು ಬೇಗ, ಇಲ್ಲಾಂದ್ರೆ ಗಂಟಾಗುತ್ತೆ. ಇದನ್ನು ಎಲ್ಲ ಹಾಕ್ಬಿಡೋಣ. ಫುಲ್ಲು ತಿರುಗಿಸ್ತಾ ಇದೀನಿ ನಾನು. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇನ್ನೊಂದ್ ಸ್ವಲ್ಪ ಬೇಕಾದ್ರೆ ನೀರ್ ಹಾಕೊಳ್ಬೋದು ಬೇಗ, ಬಿಸಿ ನೀರಿಲ್ಲ ಇದೆಯಲ್ಲ, ಹಾಕ್ತಾ ಇದ್ದೀನಿ ನಾನು. ಯಾಕಂದ್ರೆ ತುಂಬಾ ನೀರ್ ಹಿಡಿಸುತ್ತೆ ಇದು ಸಜ್ಜಿಗೆ. ಈಗ ಬೆಲ್ಲನೂ ಹಾಕ್ಬಿಡ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ನಾನಿನ್ ಸೋದಿಸ್ತಾ ಇಲ್ಲ. ಸೊ ನಿಮ್ಗೆ ಏನಾದ್ರು ಬೆಲ್ಲ ಚೆನ್ನಾಗಿಲ್ಲ ಅನ್ಸಿದ್ರೆ ನಾನು ಸೋದಿಸ್ಕೊಳ್ಳಿ, ನಾನು ಇವಾಗ ಸೋದಿಸ್ತಾ ಇಲ್ಲ. ಸಕ್ಕರೆ ಮಾಡೋರು ಸಕ್ಕರೆ ಮಾಡ್ಬೋದು, ಬಟ್ ನಾನು ಬೆಲ್ಲದಲ್ಲೇ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿದೆ, ಒಂದು ಚೂರು ಏನು ಕಸ ಇರ್ಲಿಲ್ಲ. ಈಗ ನಾನು ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ತೇನೆ. ಸೊ ನೋಡಿ ಎಷ್ಟು ಬೇಗ ಆಗೋಯ್ತು. ವಾ, ಚೆನ್ನಾಗಿದೆ ಅಲ್ಲ? ಅದು ಸ್ವಲ್ಪ ಸಣ್ಣ ಮಾಡ್ಬೇಕಿಲ್ಲ ಅಂದ್ರೆ ಡ್ರೈ ಫ್ರೂಟ್ಸ್ ಯಾಕೋ ಕಮ್ಮಿ ಆಯ್ತು ಅನ್ಸ್ತಾ ಇದೆ. ಇಲ್ಲ ಸಾಕು. ಸೊ ಸಾಕು ಅನ್ಸ್ತಾ ಇದೆ, ಯಾಕಂದ್ರೆ ಇದಕ್ಕಿನ್ನ ಬಾಳೆಹಣ್ಣು ಹಾಕ್ಬೇಕು. ಎಸ್ ಸ್ನೇಹಿತರೆ, ಸೊ ನಾಲ್ಕ್ ಬಾಳೆಹಣ್ಣನ್ನ ಈ ರೀತಿ ರೌಂಡ್ ಆಗಿ ಹೆಚ್ಚಿಟ್ಕೊಂಡಿದೀನಿ. ಸೊ ಇದನ್ನ ಇವಾಗ ಇದಕ್ಕೆ ಹಾಕ್ತೇನೆ ನಾನು. ಇನ್ನೂ ಸಣ್ಣದಾಗಿ ಕಟ್ ಮಾಡ್ಬೋದಿತ್ತು, ಬಟ್ ನಾನು ಇರ್ಲಿ ಸಾಕಿಷ್ಟು ಅಂತ ಅಂದ್ಬಿಟ್ಟು ಮಾಡ್ತಾ ಇದೀನಿ. ನೋಡಿ ರೆಡಿ ಸಜ್ಜಿಗೆ. ವಿಡಿಯೋ ಮಾಡ್ಕೊಂಡು ಸಜ್ಜಿಗೆನೂ ಮಾಡ್ಬಿಟ್ಟೆ ನೋಡಿ ಹೆಂಗೆ ನಾವು, ಸೂಪರ್ ಅಲ್ಲ? ಸೊ ನೀವೇನಾದ್ರು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ವಿಡಿಯೋನ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಸ್ನೇಹಿತರೆ. ಈ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಸ್ನ ಮಾಡ್ತಾ ಇರ್ತೀನಿ. ಸೊ ಈಗ ನೈವೇದ್ಯಕ್ಕೆ ರೆಡಿ. ನಾನು ಇದನ್ನ ಟೇಸ್ಟ್ ನೋಡೋದಿಲ್ಲ, ಯಾಕಂದ್ರೆ ನೈವೇದ್ಯ ಮಾಡುವಾಗ ಯಾವಾಗ್ಲೂ ಟೇಸ್ಟ್ ನೋಡ್ಬಾರ್ದು. ನಾನು ಒಂದು ಅಂದಾಜ್ ಮೇಲೆಲ್ಲ ಮಾಡ್ದೆ, ಇವಾಗ ಏನು ಅಳತೆ ಮಾಡ್ಲಿಲ್ಲ, ಯಾಕಂದ್ರೆ ಕೈ ಅಳತೆ ಗೊತ್ತಾ, ಕಣ್ಣ ಅಳತೆಲ್ಲ ಗೊತ್ತಾಗ್ಬಿಡುತ್ತೆ ನಮ್ಗೆ. ಸೊ ಎಸ್, ಈ ರೀತಿ ರೆಡಿ ಆಗಿದೆ. ಸೊ ಈಗ ಇದಕ್ಕೊಂದು ಒಗ್ಗರಣೆ ಹಾಕೋದಷ್ಟೇ ಬಾಕಿ.
ಸೊ ತುಂಬಾನೇ ಚೆನ್ನಾಗಿ ಬಂದಿದೆ ಸಜ್ಜಿಗೆ. ಹಾಗೆ ಇಲ್ಲಿ ಒಗ್ಗರಣೆ ಕೂಡ ಹಾಕಾಯ್ತು ಕೋಸಂಬರಿಗೆ, ನೋಡ್ತಾ ಇರ್ಬೋದು ನೀವು.
ಫೈನಲಿ ಸಜ್ಜಿಗೆ ಕೂಡ ರೆಡಿ ಆಗಿದೆ. ಸೊ ಇದನ್ನು ಕೂಡ ನಾನು ದೇವ್ರ ಹತ್ರ ಸೈಡಲ್ಲಿ ಇಟ್ಟಿರ್ತೀನಿ. ಆಮೇಲೆ ನಾನು ಮಂಡ್ಲ ಮಾಡಿ, ಮಂಡ್ಲ ಅಂದ್ರೆ ಒಂದ್ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಕೆಳಗಡೆ ಇಟ್ಟು ಇದನ್ನ ಇಡ್ಬೇಕಾಗುತ್ತೆ ಪೂಜೆ ಮಾಡೋದಕ್ಕೆ. ಸೊ ಇದನ್ನು ಕೂಡ ಮುಚ್ಚಿಡ್ತೀನಿ ಇವಾಗ.
ಸೊ ಎರಡೂನು ಕೂಡ ರೆಡಿ ಆಗಿದೆ ನೈವೇದ್ಯಕ್ಕೆ. ಇವಾಗ ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊಳ್ಬೇಕು.
ಸೊ ಒಂದ್ ಒಳ್ಳೆ ತೆಂಗಿನಕಾಯಿನ ಇಲ್ಲ ಅಂತ ತಗೊಂಡಿದೀನಿ ಪೂಜೆಗೋಸ್ಕರ. ಕಳಶ ಇಡ್ಬೇಕಲ್ವಾ ಗೌರಮ್ಮನ್ ಪೂಜೆಗೆ, ಅದಕ್ಕೋಸ್ಕರ ಒಂದ್ ಒಳ್ಳೆ ತೆಂಗಿನಕಾಯಿ ತಗೊಂಡು ಈ ರೀತಿ ಅರ್ಶಿನ ಹಚ್ಚಿ ಕುಂಕುಮ ಕೂಡ ಹಚ್ತೀನಿ. ಮನೆ ಮುಂದೆ ರಂಗೋಲಿ ಹಾಕಿ ಹೂವು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೊಸಲು ಪೂಜೆ ಮಾಡಿ ಇಲ್ಲಿ ನೀವು ನೋಡ್ತಾ ಇರ್ಬೋದು ದೇವ್ರ ಮುಂದೆ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದೀನಿ. ಇಲ್ಲಿ ಅಮ್ಮ ಕೊಟ್ಟಿರುವಂತಹ ಓಲೆ ಆಗಿರ್ಬೋದು, ಗೌರಿ ಗಣೇಶ ಕಳಶ, ಹಾಗೆ ಇಲ್ಲಿ ರಂಗೋಲಿ ಎಲ್ಲವನ್ನು ಹಾಕಿ ಸ್ಟಿಕ್ಕರ್ಸ್ ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದೀನಿ. ಇನ್ನೇನು ಪೂಜೆ ಮಾಡೋದೊಂದೇ ಬಾಕಿ ಇರೋದು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ನೀಟಾಗಿ ನೈವೇದ್ಯ ಕೂಡ ಎಲ್ಲ ರೆಡಿ ಆಗಿದೆ. ಹೂವನ್ನು ಇಟ್ಟು ಎಲ್ಲ ಅಲಂಕಾರ ಮಾಡಿದೀನಿ. ಸೊ ಇನ್ನೇನು ಪೂಜೆ ಒಂದೇ ಬಾಕಿ. ಇವಾಗ ದೇವರ ಸ್ತೋತ್ರಗಳನ್ನೆಲ್ಲ ಹೇಳ್ಕೊಂಡು ಪೂಜೆ ಮಾಡಿ ಈ ರೀತಿ ಮಂಗಳಾರತಿ ತಗೊಂಡೆ. ನೀವು ಕೂಡ ಮಂಗಳಾರತಿ ತಗೊಳ್ಳಿ, ಎಲ್ರಿಗೂ ಒಳ್ಳೇದಾಗ್ಲಿ. ಗೌರಮ್ಮ ನಿಮ್ಮೆಲ್ರಿಗೂ ಒಳ್ಳೇದ್ ಮಾಡ್ಲಿ. ನಾಳೆ ಗಣೇಶ ಹಬ್ಬ ಇದೆ, ಸಾಧ್ಯ ಆದ್ರೆ ಅದನ್ನು ಕೂಡ ವ್ಲಾಗ್ ಮಾಡ್ತೀನಿ, ನೋಡ್ತಾ ಇರಿ. ಸೊ ನೀವು ನೋಡ್ತಾ ಇರ್ಬೋದು, ಹಾ ತುಂಬಾ ಚೆನ್ನಾಗಿ ಪೂಜೆ ಆಯ್ತು. ಇನ್ನ ಒಂದು ವಿಡಿಯೋ ಮಾಡ್ಕೊಂಡೆ ನಾನು. ಆಕ್ಚುಲಿ ಮನೆಯಲ್ಲಿರುವಂತಹ ಲೈಟ್ಸ್ ಎಲ್ಲ ಆಫ್ ಮಾಡಿ ರಿಂಗ್ ಲೈಟ್ ಒಂದಿದೆ ನನ್ನ ಹತ್ರ, ಅದನ್ನ ಇಟ್ಬಿಟ್ಟು ನಾನು ನೀಟಾಗಿ ಈ ರೀತಿ ಲೈಟಿಂಗ್ ಅಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡ್ಕೊಂಡೆ. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಫೋಟೋಸ್ ಎಲ್ಲ ತೆಕ್ಕೊಂಡೆ, ನಾನು ಕೂಡ ಸೆಲ್ಫಿ ಎಲ್ಲ ತೆಕ್ಕೊಂಡೆ. ಸೊ ನೋಡ್ತಾ ಇರ್ಬೋದು ನೀವು, ಕಳಶ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ಗೌರಮ್ಮ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಇಲ್ಲಿ ಮುದ್ದಾಗಿ ಗೌರಮ್ಮ. ಇಲ್ಲಿ ಗಣೇಶ ಪೂಜೆ ಮಾಡ್ಬೇಕಾಗಿದೆ ನಾಳೆ. ಇಲ್ಲಿ ಅಮ್ಮ ಕೊಟ್ಟಿರುವಂತಹ ಓಲೆ ಕೂಡ ಇಟ್ಟಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಪೂಜೆಗೆ ತುಂಬಾ ಚೆನ್ನಾಗಾಯ್ತು ಪೂಜೆ ಎಲ್ಲ.
ಎಸ್ ಸ್ನೇಹಿತರೆ, ನೋಡಿದ್ರಲ್ಲ, ತುಂಬಾ ಚೆನ್ನಾಗಾಯ್ತು ಪೂಜೆ. ಆಕ್ಚುಲಿ ನನ್ಗಂತೂ ತುಂಬಾ ಖುಷಿ ಆಯ್ತು. ನೋಡಿ, ನನ್ನ ಕೈಲಿ ಇವಾಗ ಓಲೆ ಇದೆ. ಸೊ ಇದನ್ನ ಇವಾಗ ಹಾಕೋತೀನಿ. ಪೂಜೆ ಎಲ್ಲ ಮಾಡಿ ಆಗಿದೆ. ಸೊ ಈಗ ಹಾಕೊಂಡು ನಿಮ್ಗೆ ತೋರಿಸ್ತೀನಿ. ಸೊ ತುಂಬಾ ಚೆನ್ನಾಗಾಯ್ತು, ನಿಮ್ಗೂ ಖುಷಿ ಆಯ್ತಾ ವಿಡಿಯೋ ನೋಡಿ? ಸೊ ಏನನ್ಸ್ತು? ಯಾರಾದ್ರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಹೀಗೆ ವಿಡಿಯೋಸ್ ಬರ್ತಾ ಇರುತ್ತೆ. ನಾಳೆ ಗಣೇಶ ಹಬ್ಬ ಇದೆ, ಅದು ಕೂಡ ಹೀಗೆ ಪೂಜೆ ಮಾಡ್ತೀನಿ. ಆದ್ರೆ ಸಾಧ್ಯ ಆದ್ರೆ ನಾನು ವ್ಲಾಗ್ ಹಾಕ್ತೀನಿ, ಇಲ್ಲ ಅಂತ ಅಂದ್ರೆ ರೆಗ್ಯುಲರ್ ವ್ಲಾಗ್ಸ್ ಬರ್ತಾ ಇರುತ್ತೆ, ನೋಡ್ತಾ ಇರಿ. ಆದಷ್ಟು ನಾಳೆ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. So keep watching. Yes guys, so finally ನಾನು ಅಮ್ಮ ಕೊಟ್ಟಿರುವಂತಹ ಓಲೆ ಹಾಕೊಂಡಿದ್ದೀನಿ ನೋಡಿ. ಸೊ ನಂಗಂತೂ ತುಂಬಾ ಇಷ್ಟ ಆಯ್ತು. ಹ್ಮ್ ನೋಡಿ, ಬಳೆನೂ ಅಮ್ಮ ಕೊಟ್ಟಿರೋದು. ಸೊ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ, ನಂಗೆ ತುಂಬಾ ಖುಷಿ ಆಯ್ತು. Thank you so much Ammu, ಬೆಂಗಳೂರಿಂದ ಕಳ್ಸಿದ್ದಾರೆ ಇಲ್ಲಿ ಓಲೆನ ಇಲ್ಲಿಗೆ. ಸೊ ಹೇಗೆ ಕಾಣ್ತಾ ಇದೀನಿ? ಸೊ ನಾನು ನಾನೇ ನೋಡ್ಕೊಳ್ತಾ ಇದ್ದೀನಿ.
ಸೊ ನಂಗಂತೂ ತುಂಬಾ ಇಷ್ಟ ಆಯ್ತು. ಸ್ಯಾರಿ ಕೂಡ ತುಂಬಾ ಇಷ್ಟ ಆಯ್ತು ನನಗೆ. ಮತ್ತೆ ಪ್ರಸಾದ ಕೂಡ ತುಂಬಾ ಚೆನ್ನಾಗಾಗಿತ್ತು ಇವತ್ತು. ಆ ಸಜ್ಜಿಗೆ ಮತ್ತೆ ಕೋಸಂಬರಿ ಸೌತೆಕಾಯಿ ಎಲ್ಲ ಹಾಕಿ ಮಾಡಿದ್ನಲ್ಲ. ಸೊ ನಾನು ಕೂಡ ಪ್ರಸಾದ ತಿಂದು ಆ ಶಾಂತ ಅವ್ರಿಗೂ ಕೊಟ್ಟು ಕಳಿಸ್ದೆ ಆಟೋದವ್ರ ಕೈಲಿ. ಸೊ ಆಟೋದವ್ರು ಅವ್ರ ಮನೆಯವ್ರಿಗೂ ಎಲ್ಲ ಸ್ವಲ್ಪ ಸ್ವಲ್ಪ ಕೊಟ್ಬಿಟ್ಟು, ಶಾಂತ ಅವ್ರು ಅವ್ರ ಮನೆಯವ್ರಿಗೆಲ್ಲ ಸ್ವಲ್ಪ ಕೊಟ್ಬಿಟ್ಟು ನಾನು ತಿಂದೆ. ಯಾಕಂದ್ರೆ ನನ್ಗೆ ಇಲ್ಲಿ ಯಾರು ಅಷ್ಟು ಪರಿಚಯ ಇಲ್ಲ. ಹಾಗಾಗಿ ನನ್ಗೆ ಗೊತ್ತಿರೋರ್ಗೆ ಒಂದ್ ಸ್ವಲ್ಪ ಸ್ವಲ್ಪ ಪ್ರಸಾದ ಅಥವಾ ಮನೆಗೆ ಬಂದವ್ರಿಗೆ ಯಾರಿಗಾದ್ರೂ ಪ್ರಸಾದ ಕೊಡೋದಷ್ಟೇ. ನನ್ಗಂತೂ ಈ ಸೀರೆ ಅಂತೂ ಸಖತ್ ಇಷ್ಟ ಆಯ್ತು. ಸೊ ಜಾಸ್ತಿ ಹೇಳೋದು ಬೇಡ, ಈ ವಿಡಿಯೋನ ಮುಗಿಸೋಣ ಇಲ್ಲಿಗೆ. ಓಕೆ ಸ್ನೇಹಿತರೆ, ಹೇಗನ್ಸ್ತು ಹೇಳಿ? ಓಲೆ ತುಂಬಾ ಇಷ್ಟ ಆಯ್ತು ನನಗೆ. ಸೊ ಮತ್ತೆ ಸಿಗ್ತೀನಿ, tata, bye, take care, love you all. So ಎಲ್ರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತೆ ಶೇರ್ ಮಾಡಿ. ಮತ್ತೆ ನೀವೇನಾದ್ರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ವಿಡಿಯೋಸ್ ಬರ್ತಾ ಇರುತ್ತೆ, ವ್ಲಾಗ್ಸ್ ಬರ್ತಾ ಇರುತ್ತೆ. ಅಂದ್ರೆ ನನ್ನ ಒಂದು ಲೈಫಲ್ಲಿ ಏನೇನು ನಡೀತಿರುತ್ತೆ ಅದನ್ನ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಹೇಗ್ ಕಾಣ್ತಿದ್ದೀನಿ? ಸೊ ಇನ್ನೊಂದ್ಸತಿ ನೋಡ್ಕೊಳ್ಳೋಣ. ಸೊ ನಂಗಂತೂ ತುಂಬಾ ಇಷ್ಟ ಆಯ್ತು. ಸೊ ಮತ್ತೊಂದು ವಿಡಿಯೋನಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.